ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: opportunity does not happen, you need to create them. ಅವಕಾಶಗಳನ್ನೋದು ಅದು ಯಾವತ್ತೂ ಸಂಭವಿಸ್ಬಿಡೋದಂತ ಅಲ್ಲ, you need to create it. ನೀವೇ ಅವುಗಳನ್ನ ಸೃಷ್ಟಿಸ್ಕೋಬೇಕು. ಹೆಂಗೆ ಸೃಷ್ಟಿಸ್ಕೊಳ್ಳೋದು? ನಿಮ್ಮಲ್ಲಿ ಒಂದು ವಿಷಯದ ಬಗ್ಗೆ ಅಪಾರ ಜ್ಞಾನ ಹೊಂದೋದ್ರ ಮೂಲಕ. ನೀವೊಬ್ಬ ಒಳ್ಳೆಯ ಭಾಷಣಕಾರರಾದ್ರೆ ನಿಮ್ಮನ್ನು ಯಾವುದೋ ಒಂದು ಫಂಕ್ಷನ್ಗೆ ಉಪನ್ಯಾಸಕರಾಗಿ ಕರೆಸ್ತಾರೆ. ಒಂದು ವಿಷಯದ ಬಗ್ಗೆ ಆಳವಾದ ಜ್ಞಾನವನ್ನು ಹೊಂದಿದ್ರೆ ಸಂಪನ್ಮೂಲ ವ್ಯಕ್ತಿಯಾಗಿ ಕರೆಸ್ತಾರೆ. ಈ ಥರ ಹಲವು ಅವಕಾಶಗಳನ್ನ ನೀವು ಆ, ಜ್ಞಾನ ಬೆಳೆಸ್ಕೊಳ್ಳೋದ್ರ ಮೂಲಕ, ನಿಮ್ಮ ಜ್ಞಾನ ಸಂಪತ್ತನ್ನು ಹೆಚ್ಚು ಮಾಡಿಕೊಳ್ಳೋದ್ರ ಮೂಲಕ, ನೀವು ಬೌದ್ಧಿಕವಾಗಿ ಬೆಳೆಯೋದ್ರ ಮೂಲಕ ಅವಕಾಶವನ್ನು ಸೃಷ್ಟಿಸ್ಕೋಬಹುದು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಆ, ವರ್ಗ ಸಮೀಕರಣಗಳ ಘಟಕದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಈಗಾಗಲೇ ವರ್ಗ ಸಮೀಕರಣ ಅಂದ್ರೆ ಏನು, ವರ್ಗ ಸಮೀಕರಣ ಆದರ್ಶ ರೂಪ, ಆ, ಚರಾಕ್ಷರದ ಗರಿಷ್ಠ ಘಾತಾಂಕ ಎರಡಾಗಿರೋ ಸಮೀಕರಣ ನಾವು ವರ್ಗ ಸಮೀಕರಣ ಅಂತ ಕರಿತೀವಿ. A x square plus b x plus c is equal to zero ರೂಪದ ಸಮೀಕರಣ ಇದು ವರ್ಗ ಸಮೀಕರಣ ಆದರ್ಶ ರೂಪ. ಈ ಕೊಟ್ಟಿರುವ ವರ್ಗ ಆ, ಕೊಟ್ಟಿರೋ ಸಮೀಕರಣವನ್ನ ವರ್ಗ ಸಮೀಕರಣ ಆಗೈತೆ ಇಲ್ಲ ಅನ್ನೋದನ್ನ ಪರೀಕ್ಷೆ ಮಾಡೋದನ್ನ ಆ, ಬಿಡಿಸ್ತಾ ಇದ್ವಿ. ಅಂದ್ರೆ ಅಭ್ಯಾಸ ಫೋರ್ ಪಾಯಿಂಟ್ ಒನ್ ಅದರ ಮುಂದುವರಿದ ಭಾಗವನ್ನು ನೋಡೋಣ. Third one, x minus two into x plus one is equal to x minus one into x plus three. ಇಲ್ಲಿ ಎಡಭಾಗ ಮತ್ತು ಬಲಭಾಗ ಪ್ರತ್ಯೇಕ ಸುಲಭೀಕರಿಸಿ ತದನಂತರ ಒಂದಿಷ್ಟು ಪದಗಳನ್ನ ಎಡಗಡೆ ತಗೊಂಡ್ಬರೋಣ. ದ್ವಿಪದಗಳ ಗುಣಾಕಾರ ಹೆಂಗ್ ಮಾಡ್ತಾ ನಾವು? ಎಕ್ಸ್ ದಿಂದ ಇದು ಪೂರ್ತಿ, ಮೈನಸ್ ಟು ದಿಂದ ಇದು ಪೂರ್ತಿ ಗುಣಿಸ ರೂಪದ ಬರೀತೀನಿ ನಾನು. X into x plus one minus two into x plus one. ಇಲ್ಲಿ ಕೂಡ ದ್ವಿಪದಗಳದಾವು, ಗುಣಿಸ ರೂಪದ ಬರ್ಕೊಳ್ಳೋಣ. X into x plus one x plus three minus one into x plus three. ಗುಣಿಸ ರೂಪದಾಗ ಬರ್ಕೊಂಡಿದ್ದೀವಿ, ಇನ್ನು ಗುಣಿಸಿಲ್ಲ. ಈ ಬ್ರಕೆಟ್ನ ಬ್ರಕೆಟ್ ಒಳಗಿನ ಪದಕ್ಕೆ ಹೊರಗಿನ ಪದದಿಂದ ಗುಣಿಸೋಣ. X into x x square plus into plus plus x one x into one x minus into plus minus two into x two x minus into plus minus ಎರಡೊಂದೇ ಎರಡು. ಬಲಭಾಗ x into x x square plus into plus plus x into three three x minus into plus minus one into x x minus into plus minus ಒಂದು ಮೂರಲೆ ಮೂರು. ಇವಾಗ ನೋಡ್ರಿ, ಮೇಲ್ನೋಟಕ್ಕೆ ನಮಗೆ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಇರೋದ್ರಿಂದ ನಮಗೆ ಏನು ಅನ್ಸುತ್ತಾ, ಇದು ವರ್ಗ ಸಮೀಕರಣ ಅಂತ ತೀರ್ಮಾನಕ್ಕೆ ಬರೋ ಸಾಧ್ಯತೆ ಐತಿ. ಈ ಪ್ಲಸ್ ಎಕ್ಸ್ ಸ್ಕ್ವೇರ್ ಈ ಕಡೆ ಬಂದ್ರೆ ಏನಾಗುತ್ತೆ, ಮೈನಸ್ ಎಕ್ಸ್ ಸ್ಕ್ವೇರ್ ಆಕೈತೆ. ಹಾಗಾಗಿ ನೇರವಾಗಿ x square x square cancel ಆಗುತ್ತೆ. ಅದಾದ್ಮೇಲೆ ನೋಡಿ, ಮುಂದೆ ಸುಲಭೀಕರಿಸೋ ಅಗತ್ಯತೆನೇ ಇಲ್ಲ, ಯಾಕಂದ್ರೆ ಎಕ್ಸ್ the ಗರಿಷ್ಠ ಘಾತಾಂಕ ಒಂದು ಮಾತ್ರ ಉಳಿದೈತಿ. ವರ್ಗ ಸಮೀಕರಣ ಅಂದ್ರೆ ಏನು? ಚರಾಕ್ಷರದ ಗರಿಷ್ಠ ಘಾತಾಂಕ ಎರಡು ಇರ್ಬೇಕು. ಬಟ್ ಇಲ್ಲಿ ಎಕ್ಸ್ ಸ್ಕ್ವೇರ್ ಅನ್ನೋ ಪದ ಕ್ಯಾನ್ಸಲ್ ಆಗಿಬಿಡುತ್ತೆ, ಗರಿಷ್ಠ ಘಾತಾಂಕ ಎರಡು ಹೋಗ್ಬಿಡುತ್ತೆ. ಅಂದ್ರೆ ಏನಾಯ್ತದ, ವರ್ಗ ಸಮೀಕರಣ ಆಗೋದಿಲ್ಲ. ಮುಂದೆ ನೀವು ಸುಲಭೀಕರಿಸೋ ಅಗತ್ಯತೆ ಇಲ್ಲ, ಯಾಕಂದ್ರೆ ಬರೇ ಚರಾಕ್ಷರದ ಗರಿಷ್ಠ ಘಾತಾಂಕ ಒಂದಾಗಿರೋ ಅಷ್ಟೇ ಅದು. ಇಲ್ಲಿ ಚರಾಕ್ಷರದ ಗರಿಷ್ಠ ಘಾತಾಂಕ ಎರಡು ಆಗಿಲ್ಲ, ಆದ್ದರಿಂದ ಇದು ವರ್ಗ ಸಮೀಕರಣ ಆಗಿಲ್ಲ. ಫೋರ್ತ್ ನೀವೇ ಟ್ರೈ ಮಾಡ್ರಿ, ಎಕ್ಸಾಕ್ಟ್ಲಿ ಸೇಮ್ ಹಂಗೆ ಐತದ.
Fifth one, two x minus one into x minus three is equal to x plus five into x minus one. ಇಲ್ಲಿ ಕೂಡ ಎರಡು ದ್ವಿಪದೋಕ್ತಿಗಳದಾವೆ. ಇಲ್ಲಿ ಇಲ್ಲಿ ಎರಡು ದ್ವಿಪದೋಕ್ತಿಗಳದಾವು. ಪ್ರತ್ಯೇಕವಾಗಿ ದ್ವಿಪದೋಕ್ತಿಗಳ ಗುಣಾಕಾರ ಎಡಭಾಗದಲ್ಲಿ, ಪ್ರತ್ಯೇಕವಾಗಿ ದ್ವಿಪದೋಕ್ತಿಗಳ ಗುಣಾಕಾರ ಬಲಭಾಗದಲ್ಲಿ ಮಾಡಿ ತದನಂತರ ಸುಲಭೀಕರಿಸೋಣ. ಆ, ದ್ವಿಪದೋಕ್ತಿಗಳ ಗುಣಾಕಾರ ಮಾಡ್ಬೇಕಾದ್ರೆ ಈ ಟೂ ಎಕ್ಸ್ ಇಂದ ಇದಕ್ಕೆ ಪೂರ್ತಿ ಗುಣಿಸ್ಬೇಕು, ಮೈನಸ್ ಒನ್ ಇಂದ ಇದಕ್ಕೆ ಪೂರ್ತಿ ಗುಣಿಸ್ಬೇಕು. ಗುಣಿಸೋ ರೂಪದಾಗ ಬರ್ಕೊಳ್ಳೋಣ first. Two x into x minus three minus one into x minus three. ಇಲ್ಲಿ ಕೂಡ ದ್ವಿಪದೋಕ್ತಿಗಳಿರೋದ್ರಿಂದ ಎಕ್ಸ್ ನಿಂದ ಪೂರ್ತಿ ಎಕ್ಸ್ ಮೈನಸ್ ಒನ್ ಗುಣಿಸ್ಬೇಕು, ಮೈನ್ ಪ್ಲಸ್ ಫೈವ್ ಇಂದ ಎಕ್ಸ್ ಮೈನಸ್ ಒನ್ ಗುಣಿಸ್ಬೇಕು. X into x minus one plus five into x minus one. ಗುಣಿಸೋ ರೂಪದಾಗ ಇಟ್ಟಿದ್ದೀವಿ. ಇವಾಗ ಗುಣಿಸೋಣ. ಎರಡೊಂದಲೇ ಎರಡು, x into x x square, plus into minus minus, ಎರಡು ಮೂರು ಎರಡು ಮೂರಲೇ ಆರು, ಆರು ಎಕ್ಸ್ ಆಯ್ತಿದೆ. Minus into plus minus, one into x one x, minus into minus plus, one ಮೂರಲೇ ಮೂರು. ಬಲಭಾಗ ಸುಲಭೀಕರಿಸೋಣ. X into x x square, plus into minus minus, x into one x, plus into plus plus, ಐದು ಇಂಟು ಎಕ್ಸ್ ಐದು x, plus into minus minus, ಐದೊಂದೇ ಐದು. ನೋಡಿ, ಇಲ್ಲಿ ಎಕ್ಸ್ ಸ್ಕ್ವೇರ್ ಐತಿ, ಇಲ್ಲಿ ಎಕ್ಸ್ ಸ್ಕ್ವೇರ್ ಐತಿ, ಬಟ್ ಇಲ್ಲಿ ಎಕ್ಸ್ ಸ್ಕ್ವೇರ್ ಅನ್ನೋ ಎರಡು ಅದಾವು, ಕ್ಯಾನ್ಸಲ್ ಮಾಡಕ್ ಬರಂಗಿಲ್ಲ. ಅಂದ್ರೆ ಈ ಕಡೆ ತಗೊಂಬಂದ್ರೆ ಕೂಡ ಎರಡು ಎಕ್ಸ್ ಸ್ಕ್ವೇರ್ ಒಳಗೆ ಒಂದು ಎಕ್ಸ್ ಸ್ಕ್ವೇರ್ ಕಳೆದ್ರೆ ಒಂದು ಎಕ್ಸ್ ಉಳಿತೈತಿ. ಪ್ಲಸ್ ಎಕ್ಸ್ ಸ್ಕ್ವೇರ್ ಈ ಕಡೆ ತೊಗೊಂಬರೋಣ, ಮೈನಸ್ ಎಕ್ಸ್ ಸ್ಕ್ವೇರ್ ಆಯ್ತು. ಆರ್ ಎಕ್ಸ್ ಒಂದು ಎಕ್ಸ್, ಎರಡು ಸಜಾತಿ ಪದಗಳು ಮೈನಸ್ ಅದಾವ, ಕೂಡಿ ಸೂತ್ರ ಮೈನಸ್ ಹಚ್ಬೇಕು. ಆರು ಒಂದು ಏಳು ಎಕ್ಸ್. ಇಲ್ಲಿ ಐದರಾಗ ಒಂದು ಕಳೆದ್ರೆ ನಾಲ್ಕು ಎಕ್ಸ್, ಪ್ಲಸ್ ನಾಲ್ಕು ಎಕ್ಸ್ ಈ ಕಡೆ ಬಂದ್ರೆ ಮೈನಸ್ ನಾಲ್ಕು ಎಕ್ಸ್. ಇಲ್ಲಿ ಪ್ಲಸ್ ಮೂರು ಐತಿ, ಮೈನಸ್ ಐದು ಈ ಕಡೆ ಬಂದ್ರೆ ಪ್ಲಸ್ ಐದು, ಬಲಭಾಗ ಸೊನ್ನೆ ಆಯ್ತು. ಸುಲಭೀಕರಿಸೋಣ. ಎರಡು ಎಕ್ಸ್ ಸ್ಕ್ವೇರ್ ಒಳಗೆ ಒಂದು ಎಕ್ಸ್ ಸ್ಕ್ವೇರ್ ಕಳೆದ್ರೆ ಒಂದು ಎಕ್ಸ್ ಸ್ಕ್ವೇರ್ ಉಳಿತು. ಎಕ್ಸ್ ಎಕ್ಸ್ ಸಜಾತಿ ಪದಗಳು ಎರಡು ಮೈನಸ್ ಅದಾವು, ಕೂಡಿ ಸೂತ್ರ ಮೈನಸ್ ಹಚ್ಬೇಕು. ಏಳು ನಾಲ್ಕು ಹನ್ನೊಂದು ಎಕ್ಸ್, ಐದು ಮೂರು ಎಂಟು is equal to zero. ಇವಾಗ ನೋಡ್ರಿ, ಅಬ್ಸರ್ವ್ ಮಾಡ್ರಿ, ಸುಲಭೀಕರಿಸಿದ ಮೇಲೆ ಎಕ್ಸ್ the ಗರಿಷ್ಠ ಘಾತಾಂಕ ಎರಡು ಉಳಿತು. ಇಲ್ಲಿ ಚರಾಕ್ಷರದ ಗರಿಷ್ಠ ಘಾತಾಂಕ ಎರಡು ಆಗಿದೆ. ಆದ್ದರಿಂದ ಇದು ವರ್ಗ ಸಮೀಕರಣವಾಗಿದೆ. ಈ ತರ ಬರೀಬೇಕು. ಆರು ಮತ್ತು ಏಳು ಸಮಸ್ಯೆ ಸೇಮ್ ಇದಾವು. ಏಳನೇದು ಬಿಡಿಸ್ತೇನೆ ನೋಡ್ರಿ. X plus two whole cube is equal to two x into x square minus one. ಇದು ನಮಗೆ a plus b whole cube ಸೂತ್ರ ತರ ಕಾಣ್ತಾ ಇದೆ. A plus b whole cube ಸೂತ್ರ ಏನು ಹೇಳ್ತೈತಿ? A plus b whole cube is equal to a cube plus b cube plus three a b bracket of a plus b, ಅಥವಾ x plus y whole cube ಅಂದ್ರೆ x cube plus y cube plus three x x y into x plus y. ಆ ಥರ ಈ ಸೂತ್ರಕ್ಕೆ ಅನ್ವಯ ಮಾಡಿಕೊಂಡು ಈ ಥರ ಬರ್ಕೊಳ್ಳೋಣ ನಾವು. ಅಂದ್ರೆ a plus b whole cube ಅಂದ್ರೆ a cube plus b cube plus three a b, three into a ಅಂದ್ರೆ ಎಕ್ಸ್, ಬಿ ಅಂದ್ರೆ two, a cube plus b cube plus three a b bracket of a plus b.
ಬಲಭಾಗ ಬ್ರಾಕೆಟ್ ಒಳಗಿನ ಪದಕ್ಕೆ ಹೊರಗಿನ ಪದದಿಂದ ಗುಣಿಸೋಣ. ಎರಡು ಅಂದ್ರೆ ಎರಡು x into x square x cube plus into minus minus two x ಒಂದೇ two x x cube plus two cube ಅಂದ್ರೆ ಏಟ್, ಎರಡನ್ನ ಮೂರು ಸಾವಿರ ಗುಣಿಸಿದ್ರೆ ಎಂಟು, ಮೂರನೇ ಆರು x into x plus two is equal to two x cube minus two x. ಇಲ್ಲಿ ಮತ್ತೆ ಬ್ರಾಕೆಟ್ ಐತಿ, ಆ, ಗುಣಾಕಾರ ಮಾಡೋಣ. ಎಕ್ಸ್ ಕ್ಯೂಬ್ ಪ್ಲಸ್ ಏಟ್ ಆರು ಇಂಟು ಆರು ಎಕ್ಸ್ ಇಂಟು ಎಕ್ಸ್ ಆರು x square plus into plus plus ಆರೇಳೆ ಹನ್ನೆರಡು ಎಕ್ಸ್. ಅವನ್ನೆಲ್ಲ ಪದ ಈ ಕಡೆ ತೊಗೊಂಬರೋಣ. ಮೈನಸ್ ಟು ಎಕ್ಸ್ ಕ್ಯೂಬ್ ಆಗುತ್ತೆ. ಮೈನಸ್ ಟು ಎಕ್ಸ್ ಈ ಕಡೆ ಹೋದ್ರೆ ಪ್ಲಸ್ ಟು ಎಕ್ಸ್, ಬಲಗಡೆ ಸೊನ್ನೆ ಉಳಿಯುತ್ತೆ. ಆಯ್ತು ನೋಡ್ರಿ, ಈಗ minus two x cube plus x cube ಸಜಾತಿ ಪದಗಳು. ಟು ಎಕ್ಸ್ ಕ್ಯೂಬ್ ಒಳಗೆ ಒಂದು ಎಕ್ಸ್ ಕ್ಯೂಬ್ ಕಳೆದ್ರೆ ಮೈನಸ್ ಎಕ್ಸ್ ಕ್ಯೂಬ್ ಉಳಿಯುತ್ತೆ. ಪ್ಲಸ್ ಆರು ಎಕ್ಸ್ ಸ್ಕ್ವೇರ್, ಹನ್ನೆರಡು ಎಕ್ಸ್ ಎರಡು ಎಕ್ಸ್ ಎರಡು ಪ್ಲಸ್ ಅದಾವ, ಸಜಾತಿ ಪದ ಅದಾವ, ಕೂಡಿಸಿದ್ರೆ ಹದಿನಾಲ್ಕು ಎಕ್ಸ್. ನೆಕ್ಸ್ಟ್ ಎಂಟು is equal to zero. ಈಗ ಗಮನಿಸಿದ್ರೆ ನಮಗೆ ಗರಿಷ್ಠ ಘಾತಾಂಕ, ಚರಾಕ್ಷರದ ಗರಿಷ್ಠ ಘಾತಾಂಕ ಮೂರು ಐತಿ. ಇಲ್ಲಿ ನಮಗೇನಾಗಬೇಕು? ಎರಡ ಎರಡ ಹೈಯೆಸ್ಟ್ ಇರ್ಬೇಕು. ಚರಾಕ್ಷರದ ಗರಿಷ್ಠ ಘಾತಾಂಕ ಎರಡು ಅಷ್ಟ ಆಗಿರ್ಬೇಕು. ಒಂದಿದ್ರೆ ನಡಿತೈತಿ, ಎರಡು ಇದ್ರೆ ನಡಿತೈತಿ. ಅಂದ್ರೆ ಚರಾಕ್ಷರದ ಗರಿಷ್ಠ ಘಾತಾಂಕ ಎರಡ ಆಗಿದ್ರ ನಾವು ವರ್ಗ ಸಮೀಕರಣ ಅಂತ ಕರಿತೀವಿ. ಇಲ್ಲಿ ಮೂರಾಗಿರೋದ್ರಿಂದ ಇಲ್ಲಿ ಚರಾಕ್ಷರದ ಗರಿಷ್ಠ ಘಾತಾಂಕ ಮೂರು ಆಗಿದೆ. ಆದ್ದರಿಂದ ಅದು, ಆ, ವರ್ಗ ಸಮೀಕರಣವಾಗಿಲ್ಲ. ವರ್ಗ ಸಮೀಕರಣ ಆಗ್ಬೇಕಾದ್ರೆ ಗರಿಷ್ಠ ಘಾತಾಂಕ ಎರಡು ಆಗ್ಬೇಕು. ಫಸ್ಟ್ ಮೇನ್ ಒಳಗೆ last problem, x cube minus four x square minus x plus one is equal to x minus two whole cube. ಎಡಭಾಗ ಬಲಭಾಗ ಪ್ರತ್ಯೇಕವಾಗಿ ಸುಲಭೀಕರಿಸೋಣ. ಇದು x cube minus four x square as it is minus x plus one as it is. ಬಲಭಾಗ ಯಾವ ಥರ ಐತಂದ್ರೆ ಇದು A minus B whole cube, A cube minus B cube minus three A B bracket of A minus B. ಆ ಪ್ರಕಾರ A cube minus B cube minus three A B, three into A ಅಂದರೆ ಎಕ್ಸ್, ಬಿ ಅಂದರೆ ಎರಡು, minus three A B bracket of A minus B. ಸುಲಭೀಕರಿಸೋಣ. ಇದು ಎಡಭಾಗ as it is x cube minus four x square minus x plus one x cube as it is. Two cube ಅಂದ್ರೆ ಎಂಟು. ಇದು ನೋಡಿ, ಇದನ್ನ ಮೂರೇಳೆ ಆರು x into x minus two. ನೋಡಿ, ಮೇಲ್ನೋಟಕ್ಕೆ ನಮಗೆ ಎಕ್ಸ್ ಘಾತಾಂಕ ಗರಿಷ್ಠ ಮೂರು ಇರೋದ್ರಿಂದ ಇದು ನಮಗೆ ಏನು ಅನಿಸ್ಬೋದು, ವರ್ಗ ಸಮೀಕರಣ ಅಲ್ಲ ಅಂತ ಮೇಲ್ನೋಟಕ್ಕೆ ಅನಿಸ್ಬೋದು. ಬಟ್ ಸುಲಭೀಕರಿಸಿದ ಮೇಲೆ ನಾವು ನಿರ್ಧಾರವನ್ನು ತಗೋಬೇಕು. ಇಲ್ಲಿ plus x cube plus x cube ಅಂದ್ರೆ ಈ ಪ್ಲಸ್ ಎಕ್ಸ್ ಕ್ಯೂಬ್ ಈ ಕಡೆ ಅಂದ್ರೆ ಮೈನಸ್ ಎಕ್ಸ್ ಕ್ಯೂಬ್ ಆಕೈತಿ, ಕ್ಯಾನ್ಸಲ್ ಆಯ್ತು. ಉಳಿದೇನಿಲ್ಲಿ minus four x square minus x plus one ಏನು ಉಳಿತಿಲ್ಲಿದೆ? Minus eight as it is ಇಡೋಣ. ಮೈನಸ್ ಇಂಟು ಪ್ಲಸ್ ಮೈನಸ್, ಆರು ಒಂದಲೇ ಆರು, x into x x square, minus into minus plus, ಆರೇಳು ಹನ್ನೆರಡು ಎಕ್ಸ್. ಇವಾಗ ನೋಡ್ರಿ, ಎಕ್ಸ್ ಸ್ಕ್ವೇರ್ ಅಂದ್ರೆ ಚರಾಕ್ಷರದ ಗರಿಷ್ಠ ಘಾತಾಂಕ ಎರಡು ಆಯ್ತು ಈಗ. ಅಂದ್ರೆ ಇದು ವರ್ಗ ಸಮೀಕರಣ ಆಗ್ತದೆ. ಸುಲಭೀಕರಿಸಿ ಇಡ್ಬೋದು, ಅಥವಾ ನಾವೀಗ ಫೋರ್ ಎಕ್ಸ್ ಸ್ಕ್ವೇರ್ ಇಲ್ಲೇ ಐತಿ, ಮೈನಸ್ ಸಿಕ್ಸ್ ಎಕ್ಸ್ ಸ್ಕ್ವೇರ್ ಈ ಕಡೆ ತೊಗೊಂಬಂದು ಪ್ಲಸ್ ಸಿಕ್ಸ್ ಎಕ್ಸ್ ಸ್ಕ್ವೇರ್ ಆಗ್ತೈತಿ. ಮೈನಸ್ ಎಕ್ಸ್ ಪ್ಲಸ್ ಹನ್ನೆರಡು ಎಕ್ಸ್ ಈ ಕಡೆ ಬಂದ್ರೆ ಮೈನಸ್ ಹನ್ನೆರಡು ಎಕ್ಸ್, ಇಲ್ಲಿ ಪ್ಲಸ್ ಒಂದು ಐತಿ, ಮೈನಸ್ ಎಂಟು ಈ ಕಡೆ ಬಂದ್ರೆ ಪ್ಲಸ್ ಎಂಟು. ಸುಲಭೀಕರಿಸಿದ್ರೆ ಏನಾಯ್ತು? ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಸಜಾತಿ ಪದಗಳು, ಒಂದು ಪ್ಲಸ್ ಒಂದು ಮೈನಸ್ ಅಂದ್ರೆ ಕಳಿಬೇಕು. ಆರು ನಾಲ್ಕು ಕಳೆದ್ರೆ ಎರಡು ಎಕ್ಸ್ ಸ್ಕ್ವೇರ್, ಹನ್ನೆರಡು ಎಕ್ಸ್ ಒಂದು ಎಕ್ಸ್, ಎರಡು ಸಜಾತಿ ಪದಗಳು, ಎರಡು ಮೈನಸ್ ಮೈನಸ್ ಅದಾವು, ಕೂಡಿ ಸೂತ್ರ ಮೈನಸ್ನಾಗ ಹಚ್ಬೇಕು. ಹನ್ನೆರಡು ಒಂದು ಹದಿಮೂರು ಎಕ್ಸ್, ಎಂಟು ಒಂದು ಒಂಬತ್ತು. ಇವಾಗ ನೋಡ್ರಿ, ಈ ಸಮೀಕರಣದಲ್ಲಿ ಚರಾಕ್ಷರದ ಗರಿಷ್ಠ ಘಾತಾಂಕ ಎರಡಾಗಿದೆ, ಆದ್ದರಿಂದ ಇದು ವರ್ಗ ಸಮೀಕರಣವಾಗಿದೆ. ಸೆಕೆಂಡ್ ಮೇನ್ದಾಗಿರುವಂಥ ಪ್ರಾಬ್ಲಮ್ಸ್. ಒಂದು ಆಯತಾಕಾರದ ನಿವೇಶನದ ವಿಸ್ತೀರ್ಣವು ಐನೂರ ಇಪ್ಪತ್ತೆಂಟು ಮೀಟರ್ ಸ್ಕ್ವೇರ್ ಆಗಿದೆ ಅಥವಾ ಚದರ ಮೀಟರ್ ಆಗಿದೆ. ನಿವೇಶನದ ಉದ್ದವು ಮೀಟರ್ಗಳಲ್ಲಿ ಅದರ ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಆ ನಿವೇಶನದ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ. ಬಹಳ ಬಹಳ ಸಿಂಪಲ್ ಐತಿ. ಆ, ಆಯತಾಕಾರದ ನಿವೇಶನ ಐತಿ. ಒಂದು ನಿವೇಶನ ಅಂದ್ರೆ ಸೈಟ್. ಇದ್ರದ್ದು ವಿಸ್ತೀರ್ಣ ಎಷ್ಟೈತಿ ಅಂದ್ರೆ ಐನೂರ ಇಪ್ಪತ್ತೆಂಟು ಚದರ ಸೆಂಟಿ ಚದರ ಮೀಟರ್ ಐತಿ. ಈಗ ಏನ್ ಹೇಳಿದಾರೆ ಅಂದ್ರೆ ಅವರು ಉದ್ದ ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ನಾವು ನಿವೇಶನದ ಅಗಲ ಎಕ್ಸ್ ಮೀಟರ್ ಆಗಿರ್ಲಿ ಅಂತೇಳಿ ತಗೊಳ್ಳೋಣ. ಎಕ್ಸ್ ಮೀಟರ್ ಆಗಿರ್ಲಿ. ಅಗಲ ಎಕ್ಸ್ ಮೀಟರ್ ಆದ್ರೆ ಉದ್ದ ಏನಾಗತ್ತೆ ನೋಡ್ರಿ. ಉದ್ದ ಅಗಲದ ಎರಡರಷ್ಟು, ರಷ್ಟು ಅಂದ್ರೆ ಗುಣಿಸ್ಬೇಕು. ಅಗಲದ ಎರಡರಷ್ಟು ಅಂದ್ರೆ ಟೂ ಎಕ್ಸ್. ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ, ಪ್ಲಸ್ ಹೆಚ್ಚಾಗಿದೆ ಅಂದ್ರೆ ಕೂಡಿಸ್ಬೇಕು. ಅಂದ್ರೆ ಏನಾಯ್ತು ಇದು ಉದ್ದ ಟು ಎಕ್ಸ್ ಪ್ಲಸ್ ಒನ್ ಆಯ್ತು. ಈ ತರ ಹೇಳಿಕೆ ರೂಪದ ಸಮಸ್ಯೆ ನಾವು ಗಣಿತಕ್ಕೆ ಕನ್ವರ್ಟ್ ಮಾಡುವಂತ ವಿಧಾನನ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಅಗಲದ ಎರಡರಷ್ಟು, ರಷ್ಟು ಅಂದ್ರೆ ಗುಣಿಸ್ಬೇಕು. ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ, ಹೆಚ್ಚಾಗಿದೆ ಅಂದ್ರೆ ಕೂಡಿಸ್ಬೇಕು, ಕಡಿಮೆ ಇದೆ ಅಂದ್ರೆ ಕಳಿಬೇಕು. ಎಸ್, ದತ್ತ ಹೇಳಿಕೆ ಪ್ರಕಾರ ಸಮೀಕರಣ ಏನಾಗುತ್ತಾ? ಆಯತದ ವಿಸ್ತೀರ್ಣ, ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ. ಎಸ್, ಆಯತದ ವಿಸ್ತೀರ್ಣ ಆಲ್ರೆಡಿ ಕೊಟ್ಟಿದಾರ ಐನೂರ ಇಪ್ಪತ್ತೆಂಟು. ಉದ್ದ ಅಂದ್ರ ಟೂ ಎಕ್ಸ್ ಪ್ಲಸ್ ಒನ್, ಅಗಲ ಅಂದ್ರ ಎಕ್ಸ್. ಸುಲಭೀಕರಿಸೋಣ. ಐನೂರ ಇಪ್ಪತ್ತೆಂಟು x into two x two x square plus into plus plus x into one x. ಇಲ್ಲಿ ಸೆಕೆಂಡ್ ಮೇನ್ದಲ್ಲಿರುವಂಥ ಹೇಳಿಕೆ ಏನಂದ್ರ ಈ ಕೆಳಗಿನ ಸನ್ನಿವೇಶಗಳನ್ನ ವರ್ಗ ವರ್ಗ ಸಮೀಕರಣ ರೂಪದಲ್ಲಿ ವ್ಯಕ್ತಪಡಿಸಿ. ವರ್ಗ ಸಮೀಕರಣ ರೂಪದಲ್ಲಿ ವ್ಯಕ್ತಪಡಿಸಿದ್ರೆ ಮುಗೀತು, ಮುಂದೆ ನಾವು ಕಂಡುಹಿಡಿಯೋ ಅಗತ್ಯತೆ ಇಲ್ಲ. ಜಸ್ಟ್ ಈ ಸನ್ನಿವೇಶ ನಾವು ವರ್ಗ ಸಮೀಕರಣ ರೂಪಕ್ಕೆ ಕನ್ವರ್ಟ್ ಮಾಡಿದ್ರೆ ಮುಗೀತು. ಈಗ ಬಲಭಾಗ ಪೂರ್ತಿ ಎಡಭಾಗಕ್ಕೆ, ಎಡಭಾಗ ಪೂರ್ತಿ ಬಲಭಾಗ ತಗೊಂಡವನು ಏನು ವ್ಯತ್ಯಾಸ ಆಗೋದಿಲ್ಲ. Two x square plus x is equal to ಐನೂರ ಇಪ್ಪತ್ತೆಂಟು.
ಇಷ್ಟ ಇಡ್ಬೋದು, ಅಥವಾ ನಾವು ಆದರ್ಶ ರೂಪಕ್ಕೆ ಕನ್ವರ್ಟ್ ಮಾಡೋದಾದ್ರೆ ಬಲಭಾಗವನ್ನು ಸೊನ್ನೆಗೆ ಸಮ ಮಾಡ್ಬೋದು. Two x square plus x plus ಐನೂರ ಇಪ್ಪತ್ತೆಂಟು ಈ ಕಡೆ ಹೋದ್ರೆ ಮೈನಸ್ ಐನೂರ ಇಪ್ಪತ್ತೆಂಟು is equal to zero. ಈ ಥರ ವರ್ಗ ಸಮೀಕರಣದ ರೂಪಕ್ಕೆ ಕನ್ವರ್ಟ್ ಮಾಡೋದು. ಇಷ್ಟು ಮಾಡಿದ್ರೆ ಮುಗೀತು, ಮುಂದೆ ಲೆಕ್ಕ ಮಾಡೋ ಅಗತ್ಯತೆ ಇಲ್ಲ. ಇಷ್ಟ ಹೇಳಿದ್ದಾರೆ ಅವರು. ಈ ಸನ್ನಿವೇಶನ ನಾವು ವರ್ಗ ಸಮೀಕರಣಕ್ಕೆ ಆ, ವರ್ಗ ಸಮೀಕರಣ ರೂಪದಲ್ಲಿ ವ್ಯಕ್ತಪಡಿಸಿ. ಈ ಅಭ್ಯಾಸ ಫೋರ್ ಪಾಯಿಂಟ್ ಒಂದೊಳಗೆ ಮುಂದಿನೂ ಇದೇ ಥರ ಇದಾವು, ಟ್ರೈ ಮಾಡಿರಿ. ಬರದೇ ಇದ್ರೆ ಮುಂದಿನ ತರಗತಿಯಲ್ಲಿ ತಿಳಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.